ಎಲ್ರಿಗೂ ನಮಸ್ಕಾರ. primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಆಧುನಿಕ ಇತಿಹಾಸದ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನ ತಗೊಂಡು ಬಂದಿದ್ದೀನಿ, ಆಧುನಿಕ ಭಾರತದ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಇದು ಮುಂದೆ ಬರುವಂತಹ TET ಪರೀಕ್ಷೆ ಆಗಿರ್ಬೋದು, H S T R, G P S T R, ಅಷ್ಟೇ ಅಲ್ಲದೆ P S I, village accountant ಆಗಿರ್ಬೋದು, ಪಿ ಡಿ ಒ ಎಕ್ಸಾಮ್ಸ್ ಆಗಿರ್ಬೋದು, S D A, F D A ಎಲ್ಲದಕ್ಕೂ ಕೂಡ ನಿಮಗೆ ತುಂಬಾ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದರೆ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಅದ್ರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ, ಈ ರೀತಿಯಾಗಿದೆ. ಮೊದಲ ಆಂಗ್ಲೋ ಮರಾಠ ಯುದ್ಧ ಯಾವ ವರ್ಷದಲ್ಲಿ ಆರಂಭವಾಯಿತು ಅಂತ ಕೇಳಿದ್ದಾರೆ. ಸೊ ಆಂಗ್ಲೋ ಮರಾಠ ಯುದ್ಧಗಳು ಮೂರು ಆಂಗ್ಲೋ ಮರಾಠ ಯುದ್ಧಗಳು ನಡೆದಿರುವಂಥದ್ದು. ಮೊದಲನೇ ಆಂಗ್ಲೋ ಮರಾಠ ಯುದ್ಧ, ಎರಡನೇ ಮರಾಠ ಆಂಗ್ಲೋ ಮರಾಠ ಯುದ್ಧ ಮತ್ತು ಮೂರನೇ ಆಂಗ್ಲೋ ಮರಾಠ ಯುದ್ಧ. ಸೊ ಇಲ್ಲಿ ಕೇಳಿರುವಂಥದ್ದು ಮೊದಲನೇ ಆಂಗ್ಲೋ ಮರಾಠ ಯುದ್ಧ ಯಾವಾಗ ಶುರು ಆಯಿತು ಅಂತ ಹೇಳ್ಬಿಟ್ಟು ಕೇಳಿದ್ದಾರೆ. ಸೊ ಆಯ್ಕೆಗಳನ್ನ ನೋಡಿ, ಸಾವಿರದ ಏಳ್ನೂರ ಅರವತ್ತೊಂದು, ಸಾವಿರದ ಏಳ್ನೂರ ಎಪ್ಪತ್ತೈದು, ಸಾವಿರದ ಏಳ್ನೂರ ಎಂಬತ್ತೆರಡು, ಸಾವಿರದ ಎಂಟುನೂರ ಮೂರು ಅಂತ ಇದೆ. ಸೊ ನಿಮ್ಮ ಪ್ರಕಾರ ಯಾವ್ದಿರ್ಬೋದು ಸರಿಯಾಗಿರುವಂತಹ ಆನ್ಸರ್ ಅಂತ ಗೆಸ್ ಮಾಡಿ. ನಾನಿವಾಗ ಇದಕ್ಕೆ ಸರಿಯಾದಂತಹ ಆನ್ಸರ್ನ ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ಮೊದಲನೇ ಆಂಗ್ಲೋ ಮರಾಠ ಯುದ್ಧ ಆರಂಭ ಆಗಿದ್ದು ಯಾವಾಗ ಅಂದರೆ ಆಪ್ಷನ್ ಬಿ ಸಾವಿರದ ಏಳ್ನೂರ ಎಪ್ಪತ್ತೈದರಲ್ಲಿ ಮೊದಲನೇ ಆಂಗ್ಲೋ ಮರಾಠ ಯುದ್ಧ ಆರಂಭ ಆಗುತ್ತೆ. ಮತ್ತೆ ಸಾವಿರದ ಏಳ್ನೂರ ಎಂಬತ್ತ ಎರಡರಲ್ಲಿ ಈ ಒಂದು ಮೊದಲನೇ ಆಂಗ್ ಆಂಗ್ಲೋ ಮರಾಠ ಯುದ್ಧ ಏನಾಗುತ್ತೆ, ಕೊನೆಗೊಳ್ಳುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಸಾವಿರದ ಏಳ್ನೂರ ಎಪ್ಪತ್ತ ಐದು ಅನ್ನೋದು. ಸೊ ಈ ಮೊದಲನೇ ಆಂಗ್ಲೋ ಮರಾಠ ಯುದ್ಧ ಏನಿದೆ, ಏನು ಸಾವಿರದ ಏಳ್ನೂರ ಎಂಬತ್ತೆರಡಕ್ಕೆ ಕೊನೆಯಾಯಿತು ಅಂತ ಹೇಳಿದೆ, ಒಂದು ಒಪ್ಪಂದದ ಜೊತೆಗೆ ಇದು ಕೊನೆಯಾಗುತ್ತೆ. ಅದು ಯಾವ ಒಪ್ಪಂದ ಅಂತ ಹೇಳಿದ್ರೆ ಟ್ರೀಟಿ ಆಫ್ ಸಾಲ್ಬಾಯ್, ಅಂದರೆ ಸಾಲ್ಬಾಯ್ ಒಪ್ಪಂದದ ಜೊತೆಗೆ ಈ ಒಂದು ಮೊದಲನೇ ಆಂಗ್ಲೋ ಮರಾಠ ಯುದ್ಧ ಏನಾಗುತ್ತೆ, ಕೊನೆಯಾಗುವಂಥದ್ದು. ಎಷ್ಟರಲ್ಲಿ? ಸಾವಿರದ ಏಳ್ನೂರ ಎಂಬತ್ತ ಎರಡರಲ್ಲಿ ಆರಂಭ ಆಗುವಂಥದ್ದು ಸಾವಿರದ ಏಳ್ನೂರ ಎಪ್ಪತ್ತೈದರಲ್ಲಿ. ಮುಂದಿನ ಒಂದು ಪ್ರಶ್ನೆ, ಎರಡನೇ ಪ್ರಶ್ನೆ ನೋಡಿ ಇಲ್ಲಿ ಈ ರೀತಿಯಾಗಿದೆ. ಮೂರನೇ ಆಂಗ್ಲೋ ಮರಾಠ ಯುದ್ಧದ ಪರಿಣಾಮ ಏನು ಅಂತ ಕೇಳಿದ್ದಾರೆ. ಸೊ ಮೊದಲನೇ ಆಂಗ್ಲೋ ಮರಾಠ ಯುದ್ಧ ಯಾವಾಗ ಆರಂಭ ಆಯಿತು ಅಂತ ಗೊತ್ತಾಯಿತು. ಈಗ ಮೂರನೇ ಮರಾಠ ಯುದ್ಧದ ಪರಿಣಾಮ ಏನ ಏನೇನಾಯಿತು, ಅದರ ಒಂದು ಎಫೆಕ್ಟ್ ಏನೇನಾಯಿತು ಅನ್ನೋದೇ ಪ್ರಶ್ನೆ. ಸೊ ಇದಕ್ಕೆ ಆಯ್ಕೆಗಳನ್ನ ನೋಡಿ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಆಪ್ಷನ್ ಒಂದು, ಮರಾಠರ ಶಕ್ತಿ ವೃದ್ಧಿಯಾಯಿತು. ಆಪ್ಷನ್ ಎರಡು, ಮರಾಠರ ಸಮೂಹದ ಒಂದು ಸ್ಥಾಪನೆ. ಆಪ್ಷನ್ ಮೂರು, ಮರಾಠರ ಶಕ್ತಿಯ ಅಂತ್ಯ ಹಾಗೂ ಬ್ರಿಟಿಷರ ಪ್ರಾಬಲ್ಯ. ಹಾಗೆಯೇ ಆಪ್ಷನ್ ನಾಲ್ಕು, ಬ್ರಿಟಿಷ್ ಮತ್ತು ಮರಾಠರ ನಡುವಿನ ಶಾಂತಿಯುತ ಸಹವಾಸ. ಸೊ ಇದಿಷ್ಟು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ನೀವು ಗೆಸ್ ಮಾಡಿ ಮಾಡ್ತಾ ಇದ್ದೀರಾ ಅಲ್ವಾ, ಮೂರನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಮರಾಠ ಯುದ್ಧದ ಪರಿಣಾಮ ಏನು ಅಂತ ಹೇಳಿ. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಸಿ, ಮರಾಠರ ಶಕ್ತಿ ಅಂತ್ಯ ಹಾಗೂ ಬ್ರಿಟಿಷರ ಪ್ರಾಬಲ್ಯ ಆರಂಭ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಮರಾಠರ ಶಕ್ತಿ ಅಂತ್ಯ ಆಗುತ್ತೆ, ಬ್ರಿಟಿಷರ ಒಂದು ಪ್ರಾಬಲ್ಯ ಆರಂಭ ಅನ್ನೋದು ಇದಕ್ಕೆ ಆನ್ಸರ್. ಸೊ ಈ ಮೂರನೇ ಆಂಗ್ಲೋ ಮರಾಠ ಯುದ್ಧ ಎಷ್ಟರಲ್ಲಿ ನಡೀತಾ ಹಾಗಾದ್ರೆ? ಸಾವಿರದ ಎಂಟುನೂರ ಹದಿನೇಳು ಮತ್ತು ಹದಿನೆಂಟರಲ್ಲಿ ಮೂರನೇ ಆಂಗ್ಲೋ ಮರಾಠ ಯುದ್ಧ ನಡೆದಿರೋವಂಥದ್ದು. ಈ ಒಂದು ಯುದ್ಧದಲ್ಲಿ ಬ್ರಿಟಿಷರು ಮರಾಠರ ವಿರುದ್ಧದ ವಿರುದ್ಧ ಮಹತ್ವವಾಗಿರುವಂತಹ ಒಂದು ಜಯ ಗಳಿಸ್ತಾರೆ. ಅಂದರೆ ಬ್ರಿಟಿಷರು ಮರಾಠರನ್ನ ಸೋಲಿಸಿ ಇವರು ಈ ಒಂದು ಯುದ್ಧದಲ್ಲಿ ಗೆಲುವನ್ನು ಸಾಧಿಸ್ತಾರೆ. ಇದರ ಒಂದು ಪರಿಣಾಮ ಏನೇನಾಗುತ್ತೆ? ಮರಾಠರ ರಾಜಕೀಯ ಶಕ್ತಿ ಅಂತ್ಯ ಆಗತ್ತೆ. ಹಾಗೆಯೇ ಎರಡನೇ ಪೇಶ್ವೆ ಎರಡನೇ ಬಾಜಿರಾವ್ ಅವರನ್ನ ರಾಜಕೀಯದಿಂದ ನಿವೃತ್ತಿಗೊಳಿಸ್ತಾರೆ. ಅದಾದ ನಂತರ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಭಾರತದಲ್ಲಿ ಪ್ರಧಾನ ಶಕ್ತಿಯಾಗಿ ಹೊರಹೊಮ್ಮತ್ತೆ, ಹೊರಗಡೆ ಬರುತ್ತೆ. ಇನ್ನು ಭಾರತದಲ್ಲಿನ ಬ್ರಿಟಿಷರ ಒಂದು ಪರಮಾಧಿಕಾರದ ಸ್ಥಾಪನೆಗೆ ಇದು ಒಂದು ಮೈಲಿಗಲ್ಲು ಅಂತ ಕೂಡ ಹೇಳ್ಬೋದು. ಸೊ ಹಾಗಾಗಿ ಇದಕ್ಕೆ ಮರಾಠರ ಶಕ್ತಿಯ ಅಂತ್ಯ ಹಾಗೆ ಬ್ರಿಟಿಷರ ಪ್ರಾಬಲ್ಯ ಆರಂಭ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮೂರನೇ ಒಂದು ಪ್ರಶ್ನೆ ನೋಡಿ, ಎರಡನೇ ಆಂಗ್ಲೋ ಮರಾಠ ಯುದ್ಧದ ವೇಳೆಯಲ್ಲಿ ಭಾರತಕ್ಕೆ ಬಂದ ಗವರ್ನರ್ ಜನರಲ್ ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಎರಡನೇ ಆಂಗ್ಲೋ ಮರಾಠ ಯುದ್ಧದಲ್ಲಿ ಯಾರಿದ್ರು ಹಾಗಾದ್ರೆ? ಆಪ್ಷನ್ಸ್ನ ನೋಡಿ, Lord Cornwallis, Lord Hastings, Lord Dalhousie ಹಾಗೆ ಲಾರ್ಡ್ ವೆಲ್ಲೆಸ್ಲಿ ಅಂತ ಇದೆ. ಎರಡನೇ ಆಂಗ್ಲೋ ಮರಾಠ ಯುದ್ಧದ ಸಮಯದಲ್ಲಿ ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಎರಡನೇ ಆಂಗ್ಲೋ ಮರಾಠ ಯುದ್ಧ ಯಾವಾಗ ಆಯಿತು? ಸಾವಿರದ ಎಂಟುನೂರ ಮೂರು ಸಾವಿರದ ಎಂಟುನೂರ ಐದರ ತನಕ ಈ ಒಂದು ಎರಡನೇ ಆಂಗ್ಲೋ ಮರಾಠ ಯುದ್ಧ ನಡೆದಿರೋವಂಥದ್ದು. ಈ ಸಮಯದಲ್ಲಿ ಇದ್ದಂತಹ ಗವರ್ನರ್ ಜನರಲ್ ಯಾರು ಹಾಗಾದ್ರೆ? ಎಸ್, ನಿಮ್ಮ ಉತ್ತರ ಅಥವಾ ನಿಮ್ಮ ಆಯ್ಕೆ ಕರೆಕ್ಟ್ ಆಗಿತ್ತು. ಆಪ್ಷನ್ ನಾಲ್ಕು ಲಾರ್ಡ್ ವೆಲ್ಲೆಸ್ಲಿ ಅನ್ನೋದು ಸರಿಯಾದ ಉತ್ತರ ಆಗಿತ್ತು. ಸಾರಿ ಸಾರಿ ಮಧ್ಯದಲ್ಲಿ ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನನ್ನ ಚಾನಲ್ ಇಂದ ನಾನು ಅಪ್ಲೋಡ್ ಮಾಡ್ತಾ ಇರುವಂತಹ ವಿಡಿಯೋಸ್ ಇಂದ ನಿಮ್ಮ ಎಕ್ಸಾಮ್ನ ದೃಷ್ಟಿಯಿಂದ ನಿಮ್ಗೆ ಅನುಕೂಲ ಆಗ್ತಿದೆ, ಯೂಸ್ ಆಗ್ತಿದೆ ಅಂತ ಹೇಳಿದ್ರೆ ನೀವು ನನ್ನ ಚಾನಲ್ಗೆ ಜಾಯ್ನ್ ಆಗ್ಬೋದು. ನಿಮಗೆ ಸಿಲ್ವರ್, ಗೋಲ್ಡ್ ಹಾಗೆ ಡೈಮಂಡ್ ಅಂತ ಹೇಳಿ ಮೂರು ಆಪ್ಷನ್ ಇರುತ್ತೆ. ಈ ಮೂರು ಆಪ್ಷನ್ಗಳಲ್ಲಿ ನಿಮಗೆ ಯಾವುದು ಉತ್ತಮ ಅಂತ ಅನ್ಸುತ್ತೋ ಆ ಒಂದು ಸಬ್ಸ್ಕ್ರಿಪ್ಷನ್ ನೀವು ಪಡ್ಕೊಳ್ಬಹುದು. ಸೊ ಇದರಿಂದ ಏನ್ ಬೆನಿಫಿಟ್ ಅಂತ ಹೇಳಿದ್ರೆ, ಎಲ್ಲರಿಗಿಂತ ಮುಂಚೆ ನಿಮ್ಮ ಒಂದು ಕಮೆಂಟ್ಸ್ಗೆ ನಾನು ರೆಸ್ಪಾನ್ಸ್ ಮಾಡ್ತೀನಿ. ಹಾಗೆ ನೀವು ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ಕನೆಕ್ಟ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ನಿಮ್ಮ ಏನೇ ಒಂದು ಡೌಟ್ಸ್ ಇದ್ರೂ ಕೂಡ ನಾನು ಅದನ್ನ ಫಸ್ಟ್ ಬೇಗನೆ ಐಡೆಂಟಿಫೈ ಮಾಡಿ ನಿಮ್ಮ ಒಂದು ಡೌಟ್ಸ್ನ ಕ್ಲಿಯರ್ ಮಾಡುವಂತಹ ಒಂದು ಅವಕಾಶ ನಿಮಗೆ ಸಿಗುತ್ತೆ. ನೀವು ಕಮೆಂಟ್ ಮಾಡಿದ್ರೆ ನಿಮ್ಮ ಒಂದು ಕಮೆಂಟ್ ಹೈಲೈಟ್ ಆಗುತ್ತೆ. ಸೊ ಜಾಯ್ನ್ ಆಗಿ ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ನ ಪಡ್ಕೊಳ್ಬಹುದು. ಅಥವಾ ನಾನು ಅಪ್ಲೋಡ್ ಮಾಡುವಂತಹ ವಿಡಿಯೋ ಇಂದ ನಿಮಗೆ ಅನುಕೂಲ ಆಗ್ತಿದೆ ಅಂತ ಹೇಳಿದ್ರೆ ನೀವು ಸೂಪರ್ thanks ಮುಖಾಂತರ ನನ್ನ ಒಂದು ವಿಡಿಯೋಗೆ ನಿಮ್ಮ ಪ್ರೀತಿ ಹಾಗೆ ನಿಮ್ಮ ಸಪೋರ್ಟ್ ಅನ್ನ ವ್ಯಕ್ತಪಡಿಸಬಹುದು. ಈ ಒಂದು ಯುದ್ಧ ಎರಡನೇ ಆಂಗ್ಲೋ ಮರಾಠ ಯುದ್ಧ ಏನಿದೆ, ಬ್ರಿಟಿಷರು ಮತ್ತೆ ಮರಾಠರ ನಡುವೆ ನಡೆದಂತಹ ಒಂದು ಯುದ್ಧ. ಈ ಒಂದು ಸಮಯದಲ್ಲಿ ಭಾರತದ ಗವರ್ನರ್ ಜನರಲ್ ಆಗಿ ಇದ್ದಂಥವರು ಲಾರ್ಡ್ ರಿಚರ್ಡ್ ವೆಲ್ಲೆಸ್ಲಿ. ಇವರು ಸಬ್ಸಿಡಿಯರಿ ಅಲಯನ್ಸ್ ಅಂತಕ್ಕಂತಹ ಒಂದು ನೀತಿಯನ್ನು ಅವರು ತೀವ್ರವಾಗಿ ಅನುಸರಿಸಿ ಅನುಸರಣೆ ಮಾಡ್ತಾರೆ. ಸೊ ಇದರ ಪರವಾಗಿ ಮರಾಠರ ಶಕ್ತಿಯನ್ನ ಅವರು ಬಹಳಷ್ಟು ಕುಗ್ಗಿಸ್ತಾರೆ ಈ ಒಂದು ನೀತಿಯನ್ನ ಅನುಸರಿಸಿ. ಸೊ ಈ ಒಂದು ಯುದ್ಧದ ಫಲವಾಗಿ ಬ್ರಿಟಿಷರು ಮರಾಠ ಪ್ರದೇಶದ ಮೇಲೆ ಹೆಚ್ಚಿನ ಒಂದು ಪ್ರಭಾವವನ್ನ ಸಾಧಿಸ್ತಾ ಹೋಗ್ತಾರೆ. ಹೀಗಾಗಿ ಎರಡನೇ ಆಂಗ್ಲೋ ಮರಾಠ ಯುದ್ಧದ ವೇಳೆಯ ಗವರ್ನರ್ ಜನರಲ್ ಅಂತ ಬಂದಾಗ ಲಾರ್ಡ್ ರಿಚರ್ಡ್ ವೆಲ್ಲೆಸ್ಲಿ ಅಥವಾ ಲಾರ್ಡ್ ವೆಲ್ಲೆಸ್ಲಿ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ.
ನಾಲ್ಕನೇ ಒಂದು ಪ್ರಶ್ನೆ ನೋಡಿ, ಮೊದಲ ಆಂಗ್ಲೋ ಮರಾಠ ಯುದ್ಧ ಯಾವ ಒಪ್ಪಂದದೊಂದಿಗೆ ಅಂತ್ಯವಾಯಿತು ಅಂತ ಕೇಳಿದ್ದಾರೆ. So first Anglo Maratha war ಯಾವ ಒಂದು ಒಪ್ಪಂದದ ಜೊತೆಗೆ ಅಂತ್ಯ ಆಯಿತು ಹಾಗಾದರೆ? ಸೊ ನೋಡಿ ಇಲ್ಲಿ ಆಯ್ಕೆಗಳು ಬೆಸ್ಸಿನ್ ಒಪ್ಪಂದ, ಸಾಲ್ಬಾಯಿ ಒಪ್ಪಂದ, ಸೂರತ್ ಒಪ್ಪಂದ, ಪಾಂಡಿಚೇರಿ ಒಪ್ಪಂದ ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ? ಮೊದಲಿಗೆ ನಾವು ಮೊದಲ ಆಂಗ್ಲೋ ಮರಾಠ ಯುದ್ಧ ಎಷ್ಟರಲ್ಲಿ ನಡೀತು ನಾನು ಆಗಲೇ ಹೇಳಿದೆ, seventeen seventy five to seventeen eighty two, ಓಕೆನಾ? ಸಾವಿರದ ಏಳ್ನೂರ ಎಪ್ಪತ್ತೈದರಿಂದ ಎಂಬತ್ತ ಎರಡರ ತನಕ ಆಂಗ್ಲೋ ಮರಾಠ ಯುದ್ಧ ನಡೆಯುತ್ತೆ, ಮೊದಲನೇ ಆಂಗ್ಲೋ ಮರಾಠ ಯುದ್ಧ. ಈ ಒಂದು ಯುದ್ಧ ಯಾವ ಒಪ್ಪಂದದ ಜೊತೆಗೆ ಕೊನೆ ಆಗುತ್ತೆ ಅಂತ ಹೇಳಿದ್ರೆ ಆಪ್ಷನ್ ಎರಡು ಸಾಲ್ಬಾಯಿ ಒಪ್ಪಂದದ ಜೊತೆಗೆ, ಟ್ರೀಟಿ ಆಫ್ ಸಾಲ್ಬಾಯಿ ಒಪ್ಪಂದದ ಜೊತೆಗೆ ಈ ಒಂದು ಯುದ್ಧ ಕೊನೆ ಆಗುವಂಥದ್ದು. ಈ ಒಂದು ಯುದ್ಧವನ್ನ ಸಾವಿರದ ಏಳ್ನೂರ ಎಂಬತ್ತೆರಡರಲ್ಲಿ ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿ ಮತ್ತೆ ಮರಾಠರು ಇಬ್ರು ಕೂಡ ಮಾಡ್ಕೊಳ್ತಾರೆ. ಇಂಗ್ಲಿಷರು ಏನು ರಘುನಾಥ್ ರಾವ್ನಿಗೆ ಬೆಂಬಲವನ್ನ ಕೊಡ್ತಾ ಇದ್ರು, ಇನ್ನು ಮುಂದೆ ಬೆಂಬಲವನ್ನ ಬೆಂಬಲ ಕೊಡೋದನ್ನ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡ್ತಾರೆ. ಮತ್ತೆ ಮರಾಠರು ಏನಿದ್ದಾರೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ವ್ಯಾಪಾರ ಹಕ್ಕುಗಳನ್ನ ಕಂಪ್ಲೀಟ್ ಆಗಿ ಆಕ್ಸೆಪ್ಟ್ ಮಾಡ್ಕೊಳ್ತಾರೆ. ಇನ್ನು ಮುಂದಿನ ಇಪ್ಪತ್ತು ವರ್ಷಗಳ ಕಾಲ ಯಾವುದೇ ರೀತಿಯಂತಹ ಯುದ್ಧಗಳನ್ನ ಮಾಡೋದು ಬೇಡ, ಇಪ್ಪತ್ತು ವರ್ಷ ಶಾಂತಿಯುತವಾಗಿ ಇರಬೇಕು, ಇರೋದಕ್ಕೆ ಅವರು ಒಪ್ಕೊಳ್ತಾರೆ. ಸೊ ಹಾಗಾಗಿ ಈ ಒಂದು ಸಾಲ್ಬಾಯಿ ಒಪ್ಪಂದವನ್ನು ಸಾವಿರದ ಏಳ್ನೂರ ಎಂಬತ್ತ ಎರಡರಲ್ಲಿ ಮಾಡ್ಕೊಳ್ತಾರೆ. ಇದು ಮೊದಲನೇ ಆಂಗ್ಲೋ ಮರಾಠ ಯುದ್ಧ ಕೊನೆಯಾದಂತಹ ಸಂದರ್ಭದಲ್ಲಿ ಆದಂತಹ ಒಂದು ಒಪ್ಪಂದವಾಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಐದನೇ ಪ್ರಶ್ನೆ, ಫ್ರೆಂಚರು ಭಾರತದಲ್ಲಿ ತೀವ್ರವಾಗಿ ಪ್ರಭಾವ ಬೀರಿದ ಪ್ರದೇಶ ಯಾವುದು ಅಂತ ಕೇಳಿದರೆ. ಸೊ ನೋಡಿ ಇಲ್ಲಿ ಆಯ್ಕೆಗಳು ಬೆಂಗಾಲ್, ದಕ್ಷಿಣ ಭಾರತ, ಉತ್ತರ ಭಾರತ ಮತ್ತೆ ಪಂಜಾಬ್ ಅಂತ ಇದೆ. ಸೊ ನಾಲ್ಕು ಆಯ್ಕೆಗಳಲ್ಲಿ ಫ್ರೆಂಚರು ಯಾವ ಒಂದು ಪ್ರದೇಶದ ಮೇಲೆ ತೀವ್ರವಾಗಿ ಪ್ರಭಾವವನ್ನು ಬೀರಿದ್ರು ಹಾಗಾದ್ರೆ? ಎಸ್, ಆಪ್ಷನ್ ಎರಡು ಅಥವಾ ಆಪ್ಷನ್ ಬಿ ದಕ್ಷಿಣ ಭಾರತ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ಫ್ರೆಂಚರು ವಿಶೇಷವಾಗಿ ದಕ್ಷಿಣ ಭಾರತ ದಕ್ಷಿಣ ಭಾರತದ ಕಾರೈಕಲ್ ಆಗಿರ್ಬೋದು, ಯಾನ, ಚಂದ್ರನಗರ ಮತ್ತೆ ಪಾಂಡಿಚೇರಿಯಲ್ಲಿ ಅವರ ಒಂದು ವಸಾಹತು ಕೇಂದ್ರಗಳನ್ನ ಸ್ಥಾಪನೆ ಮಾಡಿಕೊಂಡಿದ್ರು. ಹಾಗೆಯೇ ದಕ್ಷಿಣ ಭಾರತದ ಎಷ್ಟೊಂದು ರಾಜಕೀಯ ವ್ಯವಹಾರಗಳಲ್ಲಿ ಅವರನ್ನು ಅವರು ತೊಡಗಿಸಿಕೊಂಡಿದ್ರು. ಅಷ್ಟೇ ಅಲ್ಲದೆ ಇಂಗ್ಲೀಷರ ಜೊತೆಗೆ ಅಂದರೆ ಬ್ರಿಟಿಷರ ಜೊತೆಗೆ ಏನು ಕರ್ನಾಟಕ ಯುದ್ಧಗಳು ನಡೆದ್ವು ಅದೆಲ್ಲವೂ ಕೂಡ ಬಹುಪಾಲು ದಕ್ಷಿಣ ಭಾರತದಲ್ಲಿ ನಡೆದಿರೋದ್ರಿಂದ ಫ್ರೆಂಚರು ಭಾರತದಲ್ಲಿ ತೀವ್ರವಾಗಿ ದಕ್ಷಿಣ ಭಾರತದಲ್ಲಿ ಪ್ರಭಾವವನ್ನು ಬೀರಿದ್ರು. ಇನ್ನು ಬೆಂಗಾಲ್ ಅಂತ ಬಂದಾಗ ಅಲ್ಲಿ ಬೆಂಗಾಲಲ್ಲಿ ಇಂಗ್ಲೀಷರ ಒಂದು ಪ್ರಭಾವ ಹೆಚ್ಚಿತ್ತು, ಅಂದರೆ ಬ್ರಿಟಿಷರ ಒಂದು ಪ್ರಭಾವ ಜಾಸ್ತಿ ಇತ್ತು. ಉತ್ತರ ಭಾರತ ಅಂತ ಬಂದಾಗ ಮೊಘಲ್ ಮತ್ತು ಬ್ರಿಟಿಷರ ಒಂದು ರಾಜಕೀಯದ ಕೇಂದ್ರ ಆಗಿತ್ತು ಉತ್ತರ ಭಾರತ. ಪಂಜಾಬ್ ಅಂತ ಬಂದರೆ ಸಿಖ್ ಸಾಮ್ರಾಜ್ಯದ ಒಂದು ಪ್ರದೇಶ ಮತ್ತು ಫ್ರೆಂಚರ ಪ್ರಭಾವ ಅಲ್ಲಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಇತ್ತು. ಸೊ ಅದೇ ಈ ಒಂದು ಪ್ರಶ್ನೆಗೆ ದಕ್ಷಿಣ ಭಾರತ ಅನ್ನೋದೇ ಸರಿಯಾದಂತಹ ಆನ್ಸರ್ ಆಗಿರುತ್ತೆ. ಆರನೇ ಒಂದು ಪ್ರಶ್ನೆ, ಈ ಕೆಳಗಿನ ಯಾವ ಯುದ್ಧಗಳು ಕರ್ನಾಟಕ ಯುದ್ಧಗಳಿಗೆ ಸಂಬಂಧಿಸಿಲ್ಲ? ಕರ್ನಾಟಕ ಯುದ್ಧಗಳಿಗೆ ಯಾವ ಯುದ್ಧ ಇದರಲ್ಲಿ ಸಂಬಂಧಪಟ್ಟಿಲ್ಲ ಅನ್ನೋದು ಪ್ರಶ್ನೆ. ವಾಂಡಿವಾಶ್ ಕದನ, ಆರ್ಕಾಟ್ ಕದನ, ಬಕ್ಸಾರ್ ಕದನ, ಆಂಬೂರ್ ಕದನ. ಸೊ ಏನಿರ್ಬೋದು ಹಾಗಾದ್ರೆ ಉತ್ತರ ಈ ಒಂದು ಪ್ರಶ್ನೆಗೆ ಅಂತ ಹೇಳಿದ್ರೆ ಆಪ್ಷನ್ ಮೂರು, ಬಕ್ಸಾರ್ ಕದನ ಕರ್ನಾಟಕ ಯುದ್ಧಗಳಿಗೆ ಸಂಬಂಧಪಟ್ಟಿಲ್ಲ. ಯಾಕೆ ಅಂತ ನಾನು ಹೇಳ್ತೀನಿ. ಸೊ ಈ ಒಂದು ವಾಂಡಿವಾಶ್ ಕದನ ಮತ್ತು ಆರ್ಕಾಟ್ ಅಂಬೂರ್ ಕದನ ಆಂಬೂರ್ ಕದನ ಏನಿದೆ ಇದೆಲ್ಲವೂ ಕೂಡ ಕರ್ನಾಟಕ ಯುದ್ಧಗಳಿಗೆ ಸಂಬಂಧಪಟ್ಟಿದೆ, ಆಯ್ತಾ. ಸೊ ಇಲ್ಲಿ ವಾಂಡಿವಾಶ್ ಕದನ ಏನಿದೆ ಇದು ಸಾವಿರದ ಏಳ್ನೂರ ಅರವತ್ತರಲ್ಲಿ ನಡೆದಂತಹ ಒಂದು ಕದನ ಅಥವಾ ಯುದ್ಧ, ತಮಿಳುನಾಡಿನಲ್ಲಿ ನಡೆದಿರುವಂಥದ್ದು ವಾಂಡಿವಾಶ್ ಕದನ. ಇಂಗ್ಲೀಷರು ಈ ಒಂದು ಕದನದಲ್ಲಿ ಫ್ರೆಂಚರನ್ನ ಸೋಲಿಸ್ತಾರೆ. ಇದು ಮೂರನೇ ಕರ್ನಾಟಕ ಯುದ್ಧದ ಸಂದರ್ಭದಲ್ಲಿ ಆದಂತಹ ಒಂದು ಯುದ್ಧ. ಇನ್ನು ಆರ್ಕಾಟ್ ಕದನ ಅಂತ ಬಂದಾಗ ನೋಡಿ, ಇಲ್ಲಿ ಆರ್ಕಾಟ್ ಕದನ ಅಂತ ಬಂದಾಗ ಇದು ಸಾವಿರದ ಏಳ್ನೂರ ಐವತ್ತ ಒಂದರಲ್ಲಿ ನಡೆದಂತಹ ಒಂದು ಯುದ್ಧ. ಈ ಒಂದು ಯುದ್ಧದ ನೇತೃತ್ವವನ್ನ ರಾಬರ್ಟ್ ಕ್ಲೈವ್ ವಹಿಸ್ಕೊಂಡಿರ್ತಾನೆ. ಇನ್ನು ಆಂಬೂರ್ ಕದನ ಅಂತ ಬಂದಾಗ ಇದು ಎಷ್ಟರಲ್ಲಿ ನಡೆಯುತ್ತೆ ಅಂತ ಹೇಳಿದ್ರೆ ಸಾವಿರದ ಏಳ್ನೂರ ನಲವತ್ತ ಒಂಬತ್ತರಲ್ಲಿ ನಡೆಯುವಂಥದ್ದು. ಈ ಆಂಬೂರ್ ಕದನನೇ ಮೊದಲ ಕರ್ನಾಟಕ ಯುದ್ಧದ ಒಂದು ಪ್ರಮುಖ ಕದನ ಅಂತ ಹೇಳ್ಬೋದು. ಸೊ ಹಾಗಾಗಿ ವಾಂಡಿವಾಶ್, ಆರ್ಕಾಟ್, ಆಂಬೂರ್ ಈ ಮೂರು ಕದನಗಳನ್ನು ಬಿಟ್ಟು ಬಕ್ಸಾರ್ ಕದನ ಏನಿದೆ ಅಲ್ಲ ಇದು ಕರ್ನಾಟಕ ಯುದ್ಧಗಳಿಗೆ ಸಂಬಂಧ ಪಟ್ಟಿಲ್ಲ. ಸೊ ಬಕ್ಸಾರ್ ಕದನ ಎಷ್ಟರಲ್ಲಿ ನಡೆಯುತ್ತೆ? ಸಾವಿರದ ಏಳ್ನೂರ ಅರವತ್ತ ನಾಲ್ಕರಲ್ಲಿ ಒಂದು ಬಕ್ಸಾರ್ ಕದನ ನಡೆಯುವಂಥದ್ದು. ಎಲ್ಲಿ ನಡೆಯುತ್ತೆ ಹಾಗಾದ್ರೆ ಇದು ಅಂತಂದ್ರೆ ಉತ್ತರ ಭಾರತದ ಬಿಹಾರದಲ್ಲಿ ಈ ಒಂದು ಬಕ್ಸಾರ್ ಕದನ ನಡೆಯುತ್ತೆ. ಇದು ಕರ್ನಾಟಕ ಯುದ್ಧಗಳೊಂದಿಗೆ ಸಂಬಂಧವನ್ನ ಹೊಂದಿರೋದಿಲ್ಲ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, ಏಳನೇ ಪ್ರಶ್ನೆ ನೋಡಿ, ಯಾವ ಸ್ಥಳೀಯ ಭಾರತೀಯ ಗುಂಪು ಕರ್ನಾಟಕ ಯುದ್ಧಗಳಲ್ಲಿ ಗಮನಾರ್ಹವಾಗಿ ಭಾಗವಹಿಸಿರಲಿಲ್ಲ ಅಂತ ಕೇಳಿದ್ದಾರೆ, ಅಂದರೆ ಭಾಗಿಯಾಗಿರಲಿಲ್ಲ ಅಂತ. ಮರಾಠರು, ಮೊಘಲರು, ಹೈದರಾಬಾದ್ ನಿಜಾಮ ಮತ್ತೆ ಸಿಖ್ಖರು ಅಂತ ಇದೆ. ಏನಿರ್ಬೋದು ಹಾಗಾದ್ರೆ ಇದಕ್ಕೆ ಸರಿಯಾಗಿರುವಂತಹ ಉತ್ತರ? ಯಾರು ಕರ್ನಾಟಕ ಯುದ್ಧಗಳಲ್ಲಿ ಭಾಗಿಯಾಗಿರ್ಲಿಲ್ಲ ಅಂತಂದ್ರೆ ಆಪ್ಷನ್ ಡಿ ಸಿಖ್ಖರು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಯಾಕೆ ಸಿಖ್ಖರು ಭಾಗವಹಿಸಿರ್ಲಿಲ್ಲ ಅಥವಾ ಭಾಗಿಯಾಗಿರ್ಲಿಲ್ಲ? ಸಿ, ಇವಾಗ ಕರ್ನಾಟಕ ಯುದ್ಧಗಳು ಬಂದು ದಕ್ಷಿಣ ಭಾರತದ ಒಂದು ಪ್ರಭಾವಕ್ಕೋಸ್ಕರ ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿ ಅಂದರೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಫ್ರೆಂಚ್ ಕಂಪನಿಯ ನಡುವೆ ನಡೆದಂತಹ ಒಂದು ಯುದ್ಧ ಸತತವಾಗಿ ಸಾವಿರದ ಏಳ್ನೂರ ನಲವತ್ತ ಆರರಿಂದ ಸಾವಿರದ ಏಳ್ನೂರ ಅರವತ್ತ ಮೂರರ ತನಕ ಏನು ಕರ್ನಾಟಕ ಯುದ್ಧಗಳು ನಡೆದವು. ಸೊ ಈ ಒಂದು ಕರ್ನಾಟಕ ಯುದ್ಧಗಳಲ್ಲಿ ಕೆಲವು ಭಾರತೀಯ ಶಕ್ತಿಗಳು ಅಂದರೆ ಮರಾಠರಾಗಿರ್ಬೋದು, ಮೊಘಲರಾಗಿರ್ಬೋದು, ಹೈದರಾಬಾದಿನ ನಿಜಾಮ, ಇವರೆಲ್ಲರೂ ಕೂಡ ಯುದ್ಧಕ್ಕೆ ರಾಜಕೀಯವಾಗಿ ಬೆಂಬಲವನ್ನು ನೀಡಿದ್ವು, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತಮ್ಮ ಒಂದು ಬೆಂಬಲವನ್ನು ಕೊಡ್ತಾ ಇದ್ರು, ಆಯಿತಾ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ. ಆದರೆ ಸಿಖ್ಖರೇನಿದ್ದಾರೆ ಇವರು ಬಂದು ಉತ್ತರ ಭಾರತದ ಪಂಜಾಬ್ ಪ್ರದೇಶದಲ್ಲಿ ಇರ್ತಾರೆ ಮತ್ತು ಅವರು ಕರ್ನಾಟಕ ಯುದ್ಧಗಳಲ್ಲಿ ಯಾವುದೇ ರೀತಿಯಂತಹ ಒಂದು ಮಹತ್ವಪೂರ್ಣ ಕಾರ್ಯವನ್ನು ಮಾಡಿರಲಿಲ್ಲ, ಭಾಗಿ ಭಾಗವಹಿಸಿರಲಿಲ್ಲ, ಪ್ರತ್ಯಕ್ಷ ಪಾತ್ರವನ್ನು ವಹಿಸಿರಲಿಲ್ಲ. ಸೊ ಕರ್ನಾಟಕ ಯುದ್ಧಗಳು ಕಂಪ್ಲೀಟ್ ಆಗಿ ದಕ್ಷಿಣ ಭಾರತದ ಪ್ರಭಾವಕ್ಕೋಸ್ಕರ ನಡೆದಂತಹ ಯುದ್ಧಗಳು. ಹಾಗಾಗಿ ಈ ಯುದ್ಧಗಳಲ್ಲಿ ಸಿಖ್ಖರು ಪಾಲ್ಗೊಂಡಿರಲಿಲ್ಲ ಅಥವಾ ಭಾಗಿಯಾಗಿರಲಿಲ್ಲ ಅಂತ ಹೇಳ್ಬೋದು. ಸೊ ಆಪ್ಷನ್ ಡಿ ಸಿಖ್ಖರು ಸರಿಯಾದ ಆನ್ಸರ್ ಆಗುತ್ತೆ. ಎಂಟನೇ ಪ್ರಶ್ನೆ, ಕರ್ನಾಟಕ ಯುದ್ಧಗಳ ನಂತರ ಭಾರತದಲ್ಲಿ ಫ್ರೆಂಚ್ ಮಹತ್ವಾಕಾಂಕ್ಷೆಗಳು ವಿಫಲವಾಗಿ ವಿಫಲವಾಗಲು ಮುಖ್ಯ ಕಾರಣ ಏನು ಅಂತ. ಸೊ ಕರ್ನಾಟಕ ಯುದ್ಧ ಆದ ನಂತರ ಏನು ಭಾರತದಲ್ಲಿ ಫ್ರೆಂಚ್ ಮಹತ್ವಾಕಾಂಕ್ಷಿಗಳಿದ್ರು, ಅವರ ವಿಫಲತೆಗೆ ಕಾರಣ ಏನು ಅನ್ನೋದು ಪ್ರಶ್ನೆ. ಸೊ ಆಯ್ಕೆಗಳನ್ನು ನೋಡೋದಾದರೆ ನೌಕಾಶ್ರೇಷ್ಠತೆಯ ಕೊರತೆ, ಆಂತರಿಕ ಭಾರತೀಯ ದಂಗೆಗಳು, ದುರ್ಬಲ ಮಿಲಿಟರಿ ನಾಯಕತ್ವ, ಹಾಗೆಯೇ ಡಚ್ಚರೊಂದಿಗಿನ ಬ್ರಿಟಿಷ್ ಮೈತ್ರಿ ಅಂತ ಇದೆ. ಸೊ ಏನಿರ್ಬೋದು ಫ್ರೆಂಚರ ಒಂದು ಪ್ರಭಾವ ಕಡಿಮೆ ಆಗಲಿಕ್ಕೆ ಅಥವಾ ಅವರ ಒಂದು ವಿಫಲತೆಗೆ ಕಾರಣ ಏನಿರ್ಬೋದು? ಎಸ್, ಆಪ್ಷನ್ ಒಂದು ಅಥವಾ ಆಪ್ಷನ್ ಎ ನೌಕಾಶ್ರೇಷ್ಠತೆಯ ಕೊರತೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಫ್ರೆಂಚರು ಭಾರತದಲ್ಲಿ ಬ್ರಿಟಿಷರ ಎದುರು ರಾಜಕೀಯವಾಗಿ ಹಾಗೆಯೇ ವಾಣಿಜ್ಯವಾಗಿ ತಮ್ಮ ಒಂದು ಪ್ರಭಾವವನ್ನು ಸ್ಥಾಪಿಸಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾರೆ. ಆದರೆ ಅವರು ಈ ಯುದ್ಧ ಈ ಒಂದು ಯುದ್ಧಗಳಲ್ಲಿ ಅವರು ತೀವ್ರವಾಗಿ ಸೋಲನ್ನು ಅನುಭವಿಸ್ತಾರೆ. ಅದಕ್ಕೆ ಮುಖ್ಯ ಕಾರಣನೇ ನೌಕಾಶ್ರೇಷ್ಠತೆಯ ಕೊರತೆ. ಸೊ ಬ್ರಿಟಿಷರ ಹತ್ರ ಬಲಶಾಲಿಯಾದಂತಹ ಒಂದು ಶಕ್ತಿಶಾಲಿಯಾದಂತಹ ನೌಕಾಪಡೆ ಇರುತ್ತೆ. ನೌಕಾಪಡೆಯ ಮುಖಾಂತರ ಸಮುದ್ರ ಮಾರ್ಗದಲ್ಲಿ ನೈಸರ್ಗಿಕವಾಗಿ ಅವರು ಲಾಭವನ್ನು ಪಡ್ಕೊಳ್ತಾ ಹೋಗ್ತಾರೆ. ಆದರೆ ಫ್ರೆಂಚರ ಬಳಿ ಹೇಳ್ಕೊಳ್ಳುವಂತಹ ನೌಕಾಪಡೆ ಇರಲಿಲ್ಲ, ಶಕ್ತಿಶಾಲಿಯಾದಂತಹ ನೌಕಾಪಡೆ ಇರಲಿಲ್ಲ. ಸೊ ಹಾಗಾಗಿ ನೌಕಾಶ್ರೇಷ್ಠತೆಯ ಕೊರತೆ ಏನಾಗಿತ್ತು ಅಂದರೆ ಫ್ರೆಂಚರಿಗೆ ಹಿನ್ನಡೆಯಾಗೋದಕ್ಕೆ ಒಂದು ಪ್ರಮುಖ ಕಾರಣ ಅಂತ ಹೇಳ್ಬೋದು. ಮುಂದಿನ ಒಂದು ಪ್ರಶ್ನೆ, ಒಂಬತ್ತನೇ ಪ್ರಶ್ನೆ, ಕರ್ನಾಟಕ ಯುದ್ಧಗಳ ದೀರ್ಘಕಾಲೀನ ಪರಿಣಾಮ ಏನು? ಸೊ ಕರ್ನಾಟಕ ಯುದ್ಧದ ಒಂದು ಪರಿಣಾಮ ಏನು ಅಂತ ಪ್ರಶ್ನೆ. ಭಾರತದಲ್ಲಿ ಫ್ರೆಂಚರ ಪ್ರಾಬಲ್ಯ ಹೆಚ್ಚಾಯಿತು, ಬ್ರಿಟಿಷರ ಶಕ್ತಿಯ ಅವನತಿ, ರಾಜಕೀಯ ಶಕ್ತಿಯಾಗಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಉದಯ, ಹಾಗೆಯೇ ಡಿ ಆಪ್ಷನ್ ಮೊಘಲ್ ಸಾಮ್ರಾಜ್ಯ ಬಲವಾಯಿತು. ಏನಿರ್ಬೋದು ಹಾಗಾದರೆ ಕರ್ನಾಟಕ ಯುದ್ಧಗಳ ದೀರ್ಘಕಾಲೀನ ಪರಿಣಾಮ ಏನು ಅಂದರೆ, ಕರ್ನಾಟಕ ಯುದ್ಧದ ಪರಿಣಾಮ ಏನು ಅಂತ ಹೇಳಿದ್ರೆ ನೀವು ಗೆಸ್ ಮಾಡಿದ್ದೀರಾ ಅಲ್ವಾ? ಎಸ್, ನಿಮ್ಮ ಆಪ್ಷನ್ಸ್ ಕರೆಕ್ಟ್ ಆಗಿತ್ತು. ಆಪ್ಷನ್ ಸಿ ರಾಜಕೀಯ ಶಕ್ತಿಯಾಗಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಉದಯ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಹತ್ತನೇ ಪ್ರಶ್ನೆ, ಆಂಗ್ಲೋ ಫ್ರೆಂಚ್ ಯುದ್ಧದ ವೇಳೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ನಾಯಕತ್ವ ನೀಡಿದವರು ಯಾರು ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ, ಆಂಗ್ಲೋ ಫ್ರೆಂಚ್ ಯುದ್ಧದ ಸಂದರ್ಭದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ನಾಯಕತ್ವವನ್ನ ನೀಡಿದವರು ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಪ್ಷನ್ಸ್ ನೋಡಿ, Robert Clive, Lord Dalhousie, Lord Wellesley, Lord Canning ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? Yes, option A Robert Clive ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಇವ್ರ ಬಗ್ಗೆ ಹೇಳಬೇಕಂತ ಹೇಳಿದ್ರೆ ರಾಬರ್ಟ್ ಕ್ಲೈವ್ ಬಂದು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಸೇನಾಧಿಪತಿ ಸೇನಾಪತಿಯಾಗಿದ್ರು. ಜೊತೆಗೆ ಒಂದು ಒಬ್ಬ ದಕ್ಷ ಆಡಳಿತಗಾರನಾಗಿ ಪ್ರಮುಖ ಪಾತ್ರವನ್ನ ರಾಬರ್ಟ್ ಕ್ಲೈವ್ ಅವರು ನಿರ್ವಹಿಸಿದ್ರು. ಇವರು ಆರ್ಕಾಟ್ ಯುದ್ಧ, ನಾನು ಆಗ್ಲೇ ಹೇಳ್ದಂಗೆ ಬ್ಯಾಟಲ್ ಆಫ್ ಆರ್ಕಾಟ್ ಎಷ್ಟರಲ್ಲಿ ನಡೆಯುತ್ತೆ ಅದು ಸಾವಿರದ ಏಳ್ನೂರ ಐವತ್ತ ಒಂದು ಆರ್ಕಾಟ್ ಯುದ್ಧ. ಮತ್ತೆ ಅದಾದ ನಂತರ ಸಂಭವಿಸಿದಂತಹ ಪ್ಲಾಸಿ ಯುದ್ಧ, ಪ್ಲಾಸಿ ಕದನ ಸಾವಿರದ ಏಳ್ನೂರ ಐವತ್ತ ಏಳರಲ್ಲಿ, ಈ ಎರಡೂ ಯುದ್ಧಗಳ ನೇತೃತ್ವವನ್ನು ವಹಿಸಿಕೊಂಡು ನಿರ್ಣಾಯಕ ವಿಜಯವನ್ನು ಗಳಿಸ್ತಾರೆ ರಾಬರ್ಟ್ ಕ್ಲೈವ್ ಅವರು. ಇವರ ಒಂದು ಕಾರ್ಯತಂತ್ರಗಳಾಗಿರ್ಬೋದು, ಅವರಿಗೆ ರಾಜಕೀಯದಲ್ಲಿದ್ದಂತಹ ಒಂದು ಸ್ಕಿಲ್, ಇದೆಲ್ಲ ಕೂಡ ಬ್ರಿಟಿಷರ ಒಂದು ಪ್ರಭಾವವನ್ನು ಭಾರತದಲ್ಲಿ ಮತ್ತಷ್ಟು ಬಲಪಡಿಸುತ್ತೆ. ಹಾಗೆಯೇ ಫ್ರೆಂಚರ ಸೇನೆಗೆ ಮೊಟ್ಟ ಮೊದಲನೇ ಬಾರಿಗೆ ಸೋಲು, ಗಂಭೀರವಾದಂತಹ ಸೋಲು ತರೋ ಹಾಗೆ ಮಾಡಿದವರು ರಾಬರ್ಟ್ ಕ್ಲೈವ್. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಉತ್ತರ ಬಂದು Robert Clive, option A Robert Clive.
ಹನ್ನೊಂದನೇ ಪ್ರಶ್ನೆ, ಮೂರನೇ ಕರ್ನಾಟಕ ಯುದ್ಧ ಯಾವ ಒಪ್ಪಂದದ ಮೂಲಕ ಕೊನೆಯಾಗುತ್ತದೆ ಅಂತ ಪ್ರಶ್ನೆ ಇದೆ. ಸೊ ಮೂರನೇ ಕರ್ನಾಟಕ ಯುದ್ಧ ಯಾವಾಗ ನಡೀತು ಅನ್ನೋದನ್ನು ನಾವು ಫಸ್ಟಿಗೆ ತಿಳ್ಕೊಬೇಕಾಗತ್ತೆ. ಮೂರನೇ ಕರ್ನಾಟಕ ಯುದ್ಧ ಬಂದು ಸಾವಿರದ ಏಳ್ನೂರ ಐವತ್ತ ಆರರಿಂದ ಅರವತ್ತ ಮೂರು ಏನಿದೆ, ಇದು ಮೂರನೇ ಕರ್ನಾಟಕ ಯುದ್ಧ ನಡೆದಂತಹ ಒಂದು ಸಮಯ ಆಗಿರುತ್ತೆ ಅಥವಾ ಒಂದು ಅವಧಿ ಆಗಿರುತ್ತೆ. ಸೊ ಈ ಒಂದು ಯುದ್ಧ ಏನಿದೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಫ್ರೆಂಚ್ ಕಂಪನಿಗಳ ನಡ ನಡುವೆ ನಡೆದಂತಹ ಒಂದು ಯುದ್ಧ ಆಗಿರುತ್ತೆ. ಸೊ ಈ ಯುದ್ಧದ ಒಂದು ಪ್ರಮುಖ ಸನ್ನಿವೇಶ ಅಂತ ಬಂದಾಗ ಬ್ಯಾಟಲ್ ಆಫ್ ವಾಂಡಿವಾಶ್, ಅಂದರೆ ವಾಂಡಿವಾಶ್ ಯುದ್ಧ ಅದು ಎಷ್ಟಲ್ಲಿ ನಡೆಯುತ್ತೆ? ಸಾವಿರದ ಏಳ್ನೂರ ಅರವತ್ತರಲ್ಲಿ ಒಂದು ವಾಂಡಿವಾಶ್ ಕದನ ನಡೆಯುವಂಥದ್ದು. ಈ ವಾಂಡಿವಾಶ್ ಕದನದಲ್ಲಿ ಬ್ರಿಟಿಷರು ಫ್ರೆಂಚರನ್ನ ಹೀನಾಯವಾಗಿ ಸೋಲಿಸಿ ಬಿಡ್ತಾರೆ. ಸೊ ಅಂತಿಮವಾಗಿ ಈ ಒಂದು ಯುದ್ಧದ ಅಂತಿಮವಾಗಿ ಅಂದರೆ ಮೂರನೇ ಕರ್ನಾಟಕ ಯುದ್ಧದ ಅಂತಿಮವಾಗಿ ಒಂದು ಒಪ್ಪಂದವನ್ನು ಮಾಡ್ಕೊಳ್ತಾರೆ. ಎಷ್ಟರಲ್ಲಿ ಅಂದರೆ ಸಾವಿರದ ಏಳ್ನೂರ ಅರವತ್ತ ಮೂರರಲ್ಲಿ ಸಾವಿರದ ಏಳ್ನೂರ ಅರವತ್ತ್ಮೂರರಲ್ಲಿ ಒಂದು ಒಪ್ಪಂದವನ್ನು ಮಾಡ್ಕೊಳ್ತಾರೆ. ಆ ಒಪ್ಪಂದ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಮೂರು ಪ್ಯಾರಿಸ್ ಒಪ್ಪಂದ. ಸೊ ಮೂರನೇ ಕರ್ನಾಟಕ ಯುದ್ಧ ಯಾವ ಒಪ್ಪಂದದ ಮೂಲಕ ಕೊನೆಯಾಗತ್ತೆ? ಪ್ಯಾರಿಸ್ ಒಪ್ಪಂದದ ಜೊತೆಗೆ. ಎಷ್ಟರಲ್ಲಿ? ಸಾವಿರದ ಏಳ್ನೂರ ಅರವತ್ತ ಮೂರರಲ್ಲಿ. ಮೂರನೇ ಕರ್ನಾಟಕ ಯುದ್ಧದ ಟೈಮ್ ಅಂದರೆ ಯಾವ ಅವಧಿಯಲ್ಲಿ ಅಂತ ಹೇಳಿದ್ರೆ ಸಾವಿರದ ಏಳ್ನೂರ ಐವತ್ತಾರರಿಂದ ಅರವತ್ತ ಮೂರು ಏನಿದೆ ಇದು ಮೂರನೇ ಕರ್ನಾಟಕ ಯುದ್ಧ ನಡೆದಂತಹ ಒಂದು ಸಮಯ ಆಗಿರುತ್ತೆ. ಹನ್ನೆರಡನೇ ಪ್ರಶ್ನೆ, ಫ್ರೆಂಚ್ ಗವರ್ನರ್ ಡೂಪ್ಲೆ ಮದ್ರಾಸನ್ನು ಆಕ್ರಮಿಸಿಕೊಳ್ಳಲು ಯಾರ ಸಹಾಯವನ್ನ ಪಡೆದನು ಅಂತ ಇದೆ. ಸೊ ಫ್ರೆಂಚ್ನ ಗವರ್ನರ್ ಆಗಿದ್ದಂತಹ ಜೋಸೆಫ್ ಫ್ರಾನ್ಸಿಸ್ ಡೂಪ್ಲೆ ಅಂತ ಇವರು ಯಾರ ಸಹಾಯವನ್ನ ಪಡ್ಕೊಂಡ್ರು ಮದ್ರಾಸನ್ನ ಆಕ್ರಮಣ ಮಾಡ್ಕೊಳ್ಳೋದಕ್ಕೋಸ್ಕರ ಅಂತ ಪ್ರಶ್ನೆ. ಬರ್ನೆಟ್, ಅನ್ವರುದ್ದೀನ್, ಲಾಬೋರ್ಡಿನ, ಮೀರ್ ಕಾಸಿಂ ಯಾರಿರ್ಬೋದು? ಹಾಗಾದ್ರೆ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಮೂರು ಲಾ ಬೋರ್ಡಿನ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಫ್ರೆಂಚ್ ಗವರ್ನರ್ ಡೂಪ್ಲೆ ಏನಿದ್ದಾರೆ ಬ್ರಿಟಿಷರನ್ನ ದಕ್ಷಿಣ ಭಾರತದಲ್ಲಿ ಸೋಲಿಸಬೇಕು, ಅವರನ್ನ ದಕ್ಷಿಣ ಭಾರತದಿಂದ ಹೊರಗಡೆ ಓಡಿಸ್ಬೇಕು ಅಂತ ಹೇಳಿ ಬಹಳ ಉತ್ಸುಕನಾಗಿರ್ತಾನೆ. ಸೊ ಸಾವಿರದ ಏಳ್ನೂರ ನಲವತ್ತಾರರಲ್ಲಿ ಏನು ಮೊದಲನೇ ಕರ್ನಾಟಕ ಯುದ್ಧದ ಒಂದು ಸಮಯದಲ್ಲಿ ಡೂಪ್ಲೆ ಫ್ರೆಂಚ್ ನೌಕಾಪಡೆ ಕಮಾಂಡರ್ ಆಗಿದ್ದಂತಹ ಲಾ ಬೋರ್ಡಿನ ಅನ್ನುವಂತಹ ಒಬ್ಬ ವ್ಯಕ್ತಿಯ ಸಹಾಯವನ್ನು ಪಡ್ಕೊಂಡು ಮದ್ರಾಸ್, ನಾವಿವಾಗ ಏನು ಚೆನ್ನೈ ಚೆನ್ನೈ ಅಂತ ಹೇಳ್ತೀವಲ್ವ, ಅದನ್ನು ಕಂಪ್ಲೀಟಾಗಿ ಆಕ್ರಮಣ ಮಾಡ್ಕೊಳ್ತಾನೆ. ಸೊ ಡೂಪ್ಲೆಗೆ ಸಹಾಯ ಮಾಡಿದಂಥವ್ರು ಯಾರು ಅಂದರೆ ಫ್ರೆಂಚ್ ನೌಕಾಪಡೆ ಕಮಾಂಡರ್ ಆಗಿದ್ದಂತಹ ಲಾ ಬೋರ್ಡಿನ ಅಂತ ಹೇಳಿ. ಸೊ ಹಾಗಾಗಿ ಡೂಪ್ಲೆ ಏನು ಮಾಡ್ತಾನೆ, ಮದ್ರಾಸನ್ನ ಕಂಪ್ಲೀಟಾಗಿ ಆಕ್ರಮಣ ಮಾಡ್ಕೊಳ್ತಾನೆ. ಈ ಒಂದು ಘಟನೆ ಏನಿದೆ ಫ್ರೆಂಚರು ಮತ್ತು ಇಂಗ್ಲೀಷರ ನಡುವಿನ ಒಂದು ಸಂಘರ್ಷ ಮತ್ತಷ್ಟು ತೀವ್ರ ಆಗೋದಕ್ಕೆ ಕಾರಣ ಆಗುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಪ್ಷನ್ ಸಿ ಲಾ ಬೋರ್ಡಿನ ಸರಿಯಾದ ಉತ್ತರ ಆಗುತ್ತೆ. ಹದಿಮೂರನೇ ಒಂದು ಪ್ರಶ್ನೆ ನೋಡಿ, ಈ ಕೆಳಗಿನ ಗವರ್ನರ್ ಜನರಲ್ಗಳಲ್ಲಿ ಯಾರು ಭಾರತದ ಒಪ್ಪಂದದ ನಾಗರಿಕ ಸೇವೆಯನ್ನ ರಚನೆ ಮಾಡಿದ್ರು, ಅದು ನಂತರ ಭಾರತೀಯ ನಾಗರಿಕ ಸೇವೆ ಎಂದು ಕರೆಯಲ್ಪಟ್ಟಿತ್ತು ಅಂತ ಪ್ರಶ್ನೆ. ಯಾರು ಬ ಒಪ್ಪಂದದ ನಾಗರಿಕ ಸೇವೆಯನ್ನ ಸ್ಥಾಪನೆ ಮಾಡಿದ್ರು ಅಥವಾ ರಚಿಸಿದ್ರು ಅನ್ನೋದೇ ಪ್ರಶ್ನೆ. ನೋಡಿ ಇಲ್ಲಿ ಆಪ್ಷನ್ ಒಂದು ವಾರನ್ ಹೇಸ್ಟಿಂಗ್, ಆಪ್ಷನ್ ಎರಡು ವೆಲ್ಲೆಸ್ಲಿ, ಆಪ್ಷನ್ ಮೂರು ಕಾರ್ನ್ವಾಲಿಸ್, ಆಪ್ಷನ್ ನಾಲ್ಕು ವಿಲಿಯಂ ಬೆಂಟಿಂಕ್ ಅಂತ ಇದೆ.
ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? Yes, option C Lord Cornwallis ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಲಾರ್ಡ್ ಕಾರ್ನ್ವಾಲಿಸ್ ಅವರು ಏನು ಸಾವಿರದ ಏಳ್ನೂರ ಎಂಬತ್ತಾರರಿಂದ ಸಾವಿರದ ಏಳ್ನೂರ ಎಂಬತ್ತ ಆರರಿಂದ ತೊಂಬತ್ಮೂರರ ತನಕ ಭಾರತದಲ್ಲಿ ಗವರ್ನರ್ ಜನರಲ್ ಆಗಿದ್ದರು. ಆ ಟೈಮಲ್ಲಿ ಆಡಳಿತ ಆಗಿರ್ಬೋದು, ಹಾಗೆಯೇ ನೈತಿಕ ಸುಧಾರಣೆಗೆ ಅವರು ಬಹಳಷ್ಟು ಇಂಪಾರ್ಟೆನ್ಸನ್ನು ಕೊಟ್ಟಿದ್ರು. ಸೊ ಅವರು ಒಪ್ಪಂದದ ನಾಗರಿಕ ಸೇವೆ ಅಂತಕ್ಕಂತಹ ಒಂದು ಸೇವಾ ವ್ಯವಸ್ಥೆಯನ್ನು ಸ್ಥಾಪನೆ ಮಾಡ್ತಾರೆ. ನಂತರದ ದಿನಗಳಲ್ಲಿ ಅದು I C S ಅಂದರೆ ಇಂಡಿಯನ್ ಸಿವಿಲ್ ಸರ್ವಿಸ್ ಆಗಿ ಡೆವಲಪ್ ಆಗ್ತಾ ಹೋಗುತ್ತೆ. ಇವಾಗ ಪ್ರೆಸೆಂಟ್ ನಾವೇನು I A S ಅಂತ ಹೇಳಿ ಕರಿತೀವಲ್ಲ, ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್, ಭಾರತೀಯ ಆಡಳಿತಾತ್ಮಕ ಸೇವೆ ಆಗಿ ಅದು ರೂಪಾಂತರಗೊಳ್ಳುತ್ತೆ. ಅದರಿಂದನೇ ಕಾರ್ನ್ವಾಲಿಸ್ ಅವ್ರನ್ನ, ಲಾರ್ಡ್ ಕಾರ್ನ್ವಾಲಿಸ್ ಅವರನ್ನ ಸಿವಿಲ್ ಸರ್ವಿಸ್ನ ಪಿತಾಮಹ ಅಂತಲೂ ಕೂಡ ಕರೀತಾರೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ option C Lord Cornwallis is the right answer. ಹದಿನಾಲ್ಕನೇ ಒಂದು ಪ್ರಶ್ನೆ, ಹದಿನೆಂಟನೇ ಶತಮಾನದ ಮಧ್ಯಭಾಗದಲ್ಲಿ ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಕಂಪನಿಯು ಬಂಗಾಳದಿಂದ ರಫ್ತು ಮಾಡಿದ ಪ್ರಮುಖ ಸರಕುಗಳೆಂದರೆ ಡ್ಯಾಶ್ ಅಂತ. ಅಂದರೆ ಏಯ್ಟೀನ್ತ್ ಸೆಂಚುರಿ ಸೆಂಚುರಿಯಲ್ಲಿ ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿ ಅಂದರೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಬಂಗಾಳದಿಂದ ರಫ್ತು ಮಾಡಿದಂತಹ ಪ್ರಮುಖ ಸರಕುಗಳು ಯಾವುದು ಅನ್ನೋದೇ ಪ್ರಶ್ನೆ ನೋಡಿ ಇಲ್ಲಿ. ಸೊ ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು ಇಷ್ಟು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ? ಎಸ್, ಆಪ್ಷನ್ ನಾಲ್ಕು ಹತ್ತಿ, ರೇಷ್ಮೆ, ಉಪ್ಪಿನಕಾಯಿ ಮತ್ತು ಅಫೀಮು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಕೊನೆಯ ಪ್ರಶ್ನೆ ಹದಿನೈದನೇ ಪ್ರಶ್ನೆ, ಆರ್ಕಾಟ್ನಲ್ಲಿ ಯಾರ್ಯಾರ ನಡುವೆ ಉತ್ತರಾಧಿಕಾರತ್ವಕ್ಕಾಗಿ ಸಂಘರ್ಷ ನಡೀತಾ ಇತ್ತು ಅಂತ ಕೇಳಿದ್ದಾರೆ. ಸೊ ಆರ್ಕಾಟ್ನಲ್ಲಿ ಯಾರ ನಡುವೆ ಸಂಘರ್ಷ ನಡೀತಾ ಇತ್ತು, ಯುದ್ಧ ನಡೀತಾ ಇತ್ತು ಅಂತ ನೋಡಿ. Option A B C D ನಾಲ್ಕು ಆಯ್ಕೆಗಳಿದಾವಲ್ವಾ, ಸೊ ಓದ್ಕೊಳ್ತಾ ಇದ್ದೀರಾ. ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಅಂತ ಹೇಳಿದ್ರೆ ಎಸ್, ಆಪ್ಷನ್ ಎ ಅಥವಾ ಆಪ್ಷನ್ ಒಂದು ಚಂದಾ ಸಾಹೇಬ್ ಮತ್ತೆ ಅನ್ವರುದ್ದೀನ್ ಏನಿದ್ದಾರೆ ಇಬ್ಬರ ನಡುವೆ ಆರ್ಕಾಟ್ ಆರ್ಕಾಟ್ನ ಒಂದು ಉತ್ತರಾಧಿಕಾರತ್ವಕ್ಕಾಗಿ ಸಂಘರ್ಷ ಅವಾಗವಾಗ ನಡೀತಾ ಇರುತ್ತೆ. ಸೊ ಆಪ್ಷನ್ ನಡೀತಾ ಇತ್ತು. ಸೊ ಆಪ್ಷನ್ ಎ ಚಂದಾ ಸಾಹೇಬ್ ಮತ್ತೆ ಅನ್ವರುದ್ದೀನ್ ಅನ್ವರುದ್ದೀನ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಆಧುನಿಕ ಭಾರತದ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.